ಡಿವಿ ಗುಂಡಪ್ಪ ಸ್ಥಾಪಿಸಿದ ಮತ್ತು ರಾಜ್ಯದ ಅನೇಕ ಗಣ್ಯಮಾನ್ಯರು ಅಧ್ಯಕ್ಷರಾಗಿದ್ದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದಲ್ಲಿ ಸುಮಾರು ಒಂಬತ್ತು ಸಾವಿರಕ್ಕೂ ಅಧಿಕ ಸದಸ್ಯರಿದ್ದು, ಸಂಘವು ಶತಮಾನೋತ್ಸವ ಸಂಭ್ರಮದಲ್ಲಿದೆ ಎಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಉಪಾಧ್ಯಕ್ಷ ಮದನ್ ಗೌಡ ಮಡಿಕೇರಿಯಲ್ಲಿ ಹೇಳಿದರು. ನಗರದ ಕೊಡವ ಸಮಾಜದಲ್ಲಿ ನಡೆದ ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ನೂತನ ಆಡಳಿತ ಮಂಡಳಿ ಪದಗ್ರಹಣ ಸಮಾರಂಭವನ್ನು ಉದ್ಘಾಟಿಸಿ ಮದನ್ ಗೌಡ ಮಾತನಾಡಿದರು. ಇಂದು ಮಾಧ್ಯಮ ಸುದ್ದಿಗಳ ಸತ್ಯಾಸತ್ಯತೆಯ ಬಗ್ಗೆ ಜನರಲ್ಲಿ ಗೊಂದಲವಿದೆ. ಅವಸರದ ಪತ್ರಿಕೋದ್ಯಮ ಮತ್ತು ಸಾಮಾಜಿಕ ಜಾಲತಾಣಗಳ ಅಬ್ಬರದಿಂದಾಗಿ ಸುಳ್ಳು ಸುದ್ದಿಗಳ ಭರಾಟೆ ಹೆಚ್ಚುತ್ತಿದ್ದು, ಅಂತಿಮವಾಗಿ ಸುದ್ದಿಗಳ ನೈಜತೆ ಅರಿಯಲು ಜನರು ಮುಖ್ಯವಾಹಿನಿಯ ಮಾಧ್ಯಮಗಳನ್ನೇ ಅವಲಂಬಿಸಿದ್ದಾರೆ ಎಂದ ಮದನ್ ಗೌಡ, ಈ ಹಿನ್ನೆಲೆಯಲ್ಲಿ ಪತ್ರಕರ್ತರಿಗೆ ತರಬೇತಿ ಅಗತ್ಯವಿದೆ ಎಂದರು. ವಾಸ್ತವಾಂಶವನ್ನು ಅರಿತು ಪತ್ರಕರ್ತರು ಜವಾಬ್ದಾರಿಯಿಂದ ಕಾರ್ಯನಿರ್ವಹಿಸಿ ಪತ್ರಿಕೋದ್ಯಮ ಇತಿಹಾಸ ಮತ್ತು ಮೌಲ್ಯವನ್ನು ಉಳಿಸಿಕೊಳ್ಳಬೇಕೆಂದು ಅವರು ಕಿವಿಮಾತು ಹೇಳಿದರು. ರಾಜ್ಯದಲ್ಲಿ ಪತ್ರಕರ್ತರ ಅನೇಕ ಸಂಘಟನೆಗಳಿದ್ದರೂ ಸರ್ಕಾರದ ಮಟ್ಟದಲ್ಲಿ ಗುರುತಿಸಲ್ಪಟ್ಟಿರುವುದು ಕಾರ್ಯನಿರತ ಪತ್ರಕರ್ತರ ಸಂಘ ಮಾತ್ರ. ಈ ಸಂಘ ಮಾತ್ರ ಸರ್ಕಾರದ ಅನೇಕ ಸೌಲಭ್ಯಗಳನ್ನು ಪಡೆದುಕೊಳ್ಳುತ್ತಿದೆ. ಆರೋಗ್ಯ ವಿಮೆ, ಬಸ್ ಪಾಸ್, ಮಾಶಾಸನ ಸೌಲಭ್ಯಗಳನ್ನು ಇನ್ನಷ್ಟು ಜನರಿಗೆ ವಿಸ್ತರಿಸಲು ಸರ್ಕಾರಕ್ಕೆ ಒತ್ತಡ ಹಾಕಲಾಗುತ್ತಿದೆ ಎಂದು ಮದನ್ ಗೌಡ ಹೇಳಿದರು.
ಅನೇಕ ಮಹನೀಯರು, ಹಿರಿಯರು ಈ ಸಂಘದ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಅದು ದೊಡ್ಡ ಪಟ್ಟಿಯೇ ಇದೆ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಕರ್ನಾಟಕದ ಉದ್ದಗಲಕ್ಕೂ, ಅಂದರೆ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳು, ತಾಲೂಕು ಘಟಕ ಮತ್ತು ಹೋಬಳಿ ಘಟಕ ಸೇರಿದ ಹಾಗೆ ಇಡೀ ರಾಜ್ಯದ ಪತ್ರಕರ್ತರನ್ನು ಒಳಗೊಂಡಿರುವಂಥ ಒಂದು ಏಕೈಕ ಸಂಸ್ಥೆ. ಒಂಬತ್ತು ಸಾವಿರಕ್ಕೂ ಹೆಚ್ಚು ಸದಸ್ಯರನ್ನು ಒಳಗೊಂಡಿರುವಂಥ ಸಂಸ್ಥೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ. ಸಂಘಟನೆ ನಾವು ಸರಿಸುಮಾರು ಮೂರು ದಶಕಗಳಿಂದ ಸಂಘದ ಜೊತೆಗಿದ್ದೇವೆ. ಮೊದಲ ಬಾರಿಗೆ ಪದಾಧಿಕಾರಿಯಾಗಿದ್ದೇನೆ. ಸಂಘದ ಸಂಘಟನೆಯಲ್ಲಿ ನಾವು ಸಂಘವನ್ನು ಮುನ್ನಡೆಸ್ಕೊಂಡು ಹೋಗುವ ಹಿನ್ನೆಲೆಯಲ್ಲಿ, ಸಂಘಟನೆಗೆ ಭದ್ರ ಬುನಾದಿ ಇರಬೇಕು ಅಂತ ಹಿನ್ನೆಲೆಯಲ್ಲಿ ನಾವು ಹೊರಗಿದ್ದು ಸಂಘವನ್ನು ಮುನ್ನಡೆಸುವಂಥ ಕೆಲಸವನ್ನು ಮಾಡ್ತಾ ಬಂದಿದ್ವಿ. ಈಗ ಈ ಬಾರಿ ನಾನು ಉಪಾಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ. ಸಂದರ್ಭ ಸಂಘಟನೆಯನ್ನು ಮತ್ತಷ್ಟು ನಾವು ಬಲಿಷ್ಠಗೊಳಿಸುವ ಸಂದರ್ಭಕ್ಕೆ ಬಂದಿದ್ದೇವೆ. ಅದು ಶತಮಾನೋತ್ಸವ ಸಂದರ್ಭದಲ್ಲಿದ್ದೇವೆ. ಹಾಗಾಗಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಕರುನಾಡಿನ ಎಲ್ಲ ಪತ್ರಕರ್ತರ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಒಂದು ಪ್ರಯತ್ನ ಮಾಡ್ತದೆ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಸಹಕಾರ ಸಂಘದ ತತ್ವದಡಿ ಅದು ರಿಜಿಸ್ಟ್ರೇಷನ್ ಆಗಿಲ್ಲ. ಕಾರ್ಮಿಕ ಇಲಾಖೆಯ ಒಂದು ನೋಂದಣಿಯಲ್ಲಿ ಸಂಘ ನೋಂದಣಿಯಾಗಿರುವಂಥದ್ದು. ಮೈಸೂರಿನ ಕೃಷ್ಣರಾಜ ರಾಜೇಂದ್ರ ಒಡೆಯರವರ ಸಂದರ್ಭದಲ್ಲಿ, ಮಹಾರಾಜರ ಕಾಲದಲ್ಲೇ ಈ ಸಂಘಕ್ಕೆ ಕೊಡುಗೆ, ಅವರ ಸಹಾಯ ಇದ್ದದ್ದು.
ಮುಖ್ಯ ಭಾಷಣ ಮಾಡಿದ ಹಿರಿಯ ಪತ್ರಿಕೋದ್ಯಮಿ ಹಾಗೂ ಶಕ್ತಿ ಪತ್ರಿಕೆಯ ಪ್ರಧಾನ ಸಂಪಾದಕ ಜಿ ರಾಜೇಂದ್ರ, ರಜತ ಸಂಭ್ರಮವನ್ನು ಆಚರಿಸಿಕೊಂಡ ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘವು ಹೊಸದಾಗಿ ಸಹಕಾರಿ ಬ್ಯಾಂಕ್ ಆರಂಭಿಸಿರುವುದು ಉತ್ತಮ ಬೆಳವಣಿಗೆ ಎಂದರು. ಮಾಧ್ಯಮ ಸ್ಪಂದನದ ಮೂಲಕವೂ ಸಂಘವು ನೋವಿಗೆ ಸ್ಪಂದಿಸುತ್ತಿದೆ ಎಂದ ಜಿ ರಾಜೇಂದ್ರ, ಸುದ್ದಿ ಎಂಬುದು ನಿಂತ ನೀರಲ್ಲ, ಕ್ಷಣ ಕ್ಷಣದ ಬದಲಾವಣೆಯೇ ಸುದ್ದಿಯಾಗಿದ್ದು ಮಾಧ್ಯಮಗಳು ಜನಜಾಗೃತಿಯೊಂದಿಗೆ ಸರ್ಕಾರವನ್ನು ಬಡಿದೆಬ್ಬಿಸುವ ಕೆಲಸವನ್ನು ಮಾಡಬೇಕೆಂದರು.
ಮಾಧ್ಯಮಗಳನ್ನ ನೋಡೋದಾಗ್ಲಿ ಓದೋದಾಗ್ಲಿ ಇಲ್ಲ ಅಂತ. ಇಲ್ಲ, ಅದು ಸ್ವಲ್ಪ ಅಸಹ್ಯ ಆಗ್ತಾ ಇದೆ ಇತ್ತೀಚೆಗೆ. ಇವತ್ತು ಬಹಳ ಯುವ ಪ್ರಮುಖರು ಕೂಡ ಮಾಧ್ಯಮಗಳನ್ನು ಅವಲೋಕನ ಮಾಡುವಂಥದ್ದು ಕಂಡು ಬರ್ತಾ ಇದೆ. ಪುನಃ ಅದು ಬದಲಾವಣೆ ಆಗ್ತಾ ಇದೆ. ಮತ್ತೆ ರಾಜಕೀಯದಲ್ಲಿ ಕೂಡ ತೊಡಗಿಸಿಕೊಳ್ಳುವಂಥ ನಮ್ಮ ಧರ್ಮಜ ಉತ್ತಪ್ಪ ಅವರಿದ್ದಾರೆ. ಅವರು ಇವತ್ತು ರಾಜಕೀಯ ವ್ಯಕ್ತಿಯಾಗಿದ್ದರೂ ಕೂಡ ಜಿಲ್ಲೆಯ ವಿಚಾರ ಬಂದಾಗ ಮತ್ತು ಜಮ್ಮ ಸಮಸ್ಯೆಯನ್ನು ಬಗೆಹರಿಸುವಂಥ ನಿಟ್ಟಿನಲ್ಲಿ ಆದಂಥ ಒಂದು ಸಮಿತಿಯ ಅಧ್ಯಕ್ಷರಾಗಿ ಅವರು ರಾಜಕೀಯ ರಹಿತವಾಗಿ ಕೆಲಸ ಮಾಡಿದ್ದಾರೆ. ಇತ್ತೀಚೆಗೆ ಇತ್ತೀಚೆಗೆ ಸಿ ಎನ್ ಡಿ ವಿಚಾರ ಬಂದಾಗ ಅದರಲ್ಲಿಯೂ ಕೂಡ ರಾಜಕೀಯ ರಹಿತವಾಗಿ ಅವರು ಆರ್ಗನೈಸ್ ಮಾಡಿದ್ದಾರೆ. ಹಾಗೆ ಇವತ್ತು ಅನೇಕ ಯುವಕರು ಕೂಡ, ವಿದ್ಯಾವಂತ ಯುವಕರು ಕೂಡ ಬದಲಾವಣೆಯ ಗಾಳಿಯಲ್ಲಿ ರಾಜಕೀಯ ಬೇಕು. ಇವತ್ತು ಪ್ರಶಾಂತ್ ಕಿಶೋರ್ ಅವರೇ ನೋಡಿರ್ಬೋದು ನೀವು, ಸೋತಿರ್ಬೋದು, ಆದರೂ ಇವತ್ತು ಅಂತಹ ವ್ಯಕ್ತಿಗಳು ಕೂಡ ರಾಜಕೀಯದಲ್ಲಿ ಆಸಕ್ತಿ ಯಾಕೆ ವಹಿಸ್ತಾ ಇದ್ದಾರೆ ಅಂತಂದರೆ, ದೇಶದ ಹಿತ ಅಗತ್ಯ ಇದೆ, ದೇಶವನ್ನು ಮುನ್ನಡೆಸುವಂಥ ಅಗತ್ಯ ಇದೆ. ದೇಶ ಉಳಿದ್ರೆ ನಾವು ಕೂಡ ಉಳಿಬೋದು. ಯಾಕೆಂದರೆ ಇವು ನಾವು ನೋಡಿರ್ಬೋದು, ಅಮೇರಿಕಾದಲ್ಲಿ ಎಲ್ಲರನ್ನ ತೆಗೆದು ಬಿಸಾಡ್ತಾ ಇದ್ದಾರೆ, ಹೋಗಿ ನೀವು ತೊಲಗಿ ಹೋಗಿ ಅಂತ. ಇಂಥ ಸಂದರ್ಭದಲ್ಲಿ ಭಾರತ ಇವತ್ತು ಎಲ್ರಿಗೂ ಆಶ್ರಯವನ್ನು ಕೊಡ್ತಾ ಇದೆ. ವಿದ್ಯಾವಂತರಿಗಿರ್ಬೋದು, ಪರಿಣತರಿಗಿರ್ಬೋದು, ಇಂಜಿನಿಯರ್ಸ್ಗಿರ್ಬೋದು. ಹಾಗಾಗಿ ಭಾರತವನ್ನು ಮುನ್ನಡೆಸುವಂಥ ಮಟ್ಟದಲ್ಲಿ ಯುವ ಪೀಳಿಗೆ ಕೂಡ ಮುಂದೆ ಬರ್ತಾ ಇದೆ. ಹೀಗಾಗಿ ಇವತ್ತು
ಸಂಘಟನೆಗಳಲ್ಲಿ ಯಾವುದೇ ಹುದ್ದೆ ಅಥವಾ ಸ್ಥಾನಮಾನ ಮುಖ್ಯವಲ್ಲ, ಆ ಹುದ್ದೆಗೆ ನ್ಯಾಯ ತುಂಬ ಕೆಲಸ ಮಾಡಿದಾಗ ಸ್ಥಾನಕ್ಕೆ ನ್ಯಾಯ ತಂದಂತಾಗುತ್ತದೆ ಎಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಉಪಾಧ್ಯಕ್ಷ ಅಜ್ಜಮಾಡ ರಮೇಶ್ ಕುಟ್ಟಪ್ಪ ಹೇಳಿದರು.
ತುಂಬ ಮಾತಾಡಿ ಏನು ಮಾಡದಿರುವುದಕ್ಕಿಂತ ಮಾತನಾಡದೆ ಎಲ್ಲವನ್ನ ಮಾಡುವುದು ಸಹ ಒಂದು ಶ್ರೇಷ್ಠತೆ. ಕ್ರಿಯಾಶೀಲತೆಯನ್ನ ಈಗಾಗಲೇ ತಾನು ಅಧ್ಯಕ್ಷನಾದ ತಕ್ಷಣ ಕ್ರಿಯಾಶೀಲತೆಯನ್ನ ತೋರಿಸಿದ್ದಾರೆ. ಇದುವರೆಗೆ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ ಎಲ್ಲರ ಹೆಸರುಗಳನ್ನು ಸಹ ಒಂದು ಪಟ್ಟಿಯನ್ನು, ದಾಖಲೆಯನ್ನು ಹಾಕುವುದರ ಮೂಲಕ, ಪತ್ರಿಕಾ ಭವನದಲ್ಲಿ ಅದರ ಅನಾವರಣ ಮಾಡುವುದರ ಮೂಲಕ ಒಂದು ಶ್ಲಾಘನೀಯ ಕೆಲಸವನ್ನು ಮಾಡಿದ್ದಾರೆ. ನನಗೆ ಅನಿಸ್ತು, ಕೊಡಗು ಜಿಲ್ಲಾ ಕಾರ್ಯನಿರತ ಸಂಘ ಜನವರಿ ಇಪ್ಪತ್ತೊಂದಕ್ಕೆ ಮಧುರ ಶೆಟ್ಟಿಯವರ ಅಧ್ಯಕ್ಷರಾಗಿ ಪ್ರಾರಂಭಿಸಿದ ದಿನವನ್ನ ಒಂದು ಕಾರ್ಯಕ್ರಮವನ್ನಾಗಿ ರೂಢಿಸ್ಕೊಳ್ಳೋದಕ್ಕೂ ಸಹ ಒಂದು ಅವಕಾಶ ಆಗುತ್ತೆ. ಸಮಯವನ್ನ ಸಹ ನಿಗದಿ ಮಾಡ್ತಿದ್ದಾರೆ ಮಾಡಿದ್ದಾರೆ. ಸಾಕಷ್ಟು ಜನರಿಗೆ ಯಾರು ಅಧ್ಯಕ್ಷರಾಗಿ ಕೆಲಸ ಮಾಡಿದ್ರು ಅಂತ ಹೇಳುವಂತ ಅರಿವಿರೋದಿಲ್ಲ. ಖ್ಯಾತನಾಮ, ಕೊಡಗಿನ ಖ್ಯಾತನಾಮ ಎಲ್ಲ ಪತ್ರಕರ್ತರು, ಹಿರಿಯರು ಪತ್ರಕರ್ತರು ಈ ಸಂಘಟನೆಯನ್ನ ಮುನ್ನಡೆಸಿದ್ದಾರೆ. ರಾಜನ್ ಸರ್ ಸಹ ಅಧ್ಯಕ್ಷರಾಗಿದ್ದಾರೆ, ಉಳ್ಳಿಯಡ ಪೂವಯ್ಯ ಸರ್ ಸಹ ಅಧ್ಯಕ್ಷರಾಗಿದ್ದಾರೆ, ಬಿ ಜಿ ಅನಂತಶಯನ ಸರ್ ಸಹ ಅಧ್ಯಕ್ಷರಾಗಿದ್ದಾರೆ. ಸಾಕಷ್ಟು ಹಿರಿಯರುಗಳು ಈ ಸಂಘಟನೆಯನ್ನ ಮುನ್ನಡೆಸಿ ಮುನ್ನಡೆಸಿದ್ದಾರೆ, ಕಟ್ಟಿದ್ದಾರೆ, ಬೆಳೆಸಿದ್ದಾರೆ, ಈ ಹಂತಕ್ಕೆ ಸಂಘಟನೆಯನ್ನ ತಂದು ನಿಲ್ಲಿಸಿದ್ದಾರೆ. ಹಾಗಾಗಿ ಅದೊಂದು ಶ್ಲಾಘನೀಯ ಕಾರ್ಯ. ಅದರೊಂದಿಗೆ ಈ ಆಡಳಿತ ಮಂಡಳಿಯಲ್ಲಿ ಯಾರ್ಯಾರು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೆಂಟನೇ ಸಾಲಿನವರೆಗೆ ಯಾರ್ಯಾರು ಆಯ್ಕೆ ಆಗಿದ್ದಾರೆ ಅಂತ ಹೇಳುವುದನ್ನ ಅವರ ಪಟ್ಟಿಯನ್ನು ಸಹ ಇಲ್ಲಿ ಹಾಕಿದ್ದಾರೆ. ಸಾಕಷ್ಟು ಜನರಿಗೆ ಅರಿವಾಗುವಂಥ ಕೆಲಸಗಳನ್ನು ಸಹ ಆಗುತ್ತೆ. ನಾನು ಗಮನಿಸಿದ ಮಟ್ಟಿಗೆ ಬಹುತೇಕ ಶೇಕಡ ಎಪ್ಪತ್ತಕ್ಕೂ ಹೆಚ್ಚು ಯುವ ಪತ್ರಕರ್ತರು ಈ ಒಂದು ಪಟ್ಟಿಯೊಳಗೆ ಇದ್ದಾರೆ. ಬಹುಶಃ ಯಾವುದು ನಿಂತ ನೀರಾಗಬಾರದು, ಮುಂದುವರಿತಾ ಮುಂದುವರಿತಾ ಹೋಗಬೇಕು. ಇನ್ನೊಂದು ವಿಚಿತ್ರ ಅಂದ್ರೆ, ನಾನು ನನ್ನ ಚುನಾವಣಾ ಪ್ರಚಾರ ಅಥವಾ ಬೇರೆ ಸಂದರ್ಭದಲ್ಲಿ ಎಲ್ಲ ಹೇಳ್ತಿದ್ದೆ, ಎರಡು ಬಾರಿ ಪತ್ರಿಕಾ ಸಂಘದ ಅಧ್ಯಕ್ಷ, ಎರಡು ಬಾರಿ.
ಆರಂಭದಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಿದ ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷೆ ಹಾಗೂ ರಾಜ್ಯ ಸಮಿತಿಯ ನೂತನ ನಿರ್ದೇಶಕಿ ಬಿಆರ್ ಸವಿತಾ ರೈ ಅಧ್ಯಕ್ಷ ಸ್ಥಾನವು ಮುಳ್ಳಿನ ಕುರ್ಚಿ ಎಂದು ಬಣ್ಣಿಸಿದರು. ಪ್ರಧಾನ ಕಾರ್ಯದರ್ಶಿಯಾಗಿ ಸತತ ಏಳು ವರ್ಷ ಕಾರ್ಯನಿರ್ವಹಿಸಿದ ಅನು ಕಾರ್ಯಪ್ಪ ಅಧ್ಯಕ್ಷ ಸ್ಥಾನವನ್ನು ಸಮರ್ಥವಾಗಿ ನಿಭಾಯಿಸಬಲ್ಲರು ಎಂದು ಸವಿತಾ ರೈ ಹೇಳಿದರು. ಪ್ರಕೃತಿ ವಿಕೋಪ ಸಂದರ್ಭ ಕೊಡಗಿನ ಪತ್ರಕರ್ತರಿಗೆ ರಾಜ್ಯ ಸರ್ಕಾರವು ಐದು ಲಕ್ಷ ಪರಿಹಾರ ಒದಗಿಸುವಲ್ಲಿ ರಾಜ್ಯ ಸಂಘ ಶ್ರಮಿಸಿದ್ದನ್ನು ಸ್ಮರಿಸಿದ ಬಿಆರ್ ಸವಿತಾ ರೈ, ಸಂಘದ ಸಹೋದರ ಸಂಸ್ಥೆಗಳಾದ ಪ್ರೆಸ್ ಕ್ಲಬ್ ಮತ್ತು ಸಹಕಾರಿ ಬ್ಯಾಂಕ್ಗಳು ಯಶಸ್ವಿಯಾಗಿ ಮುಂದುವರಿಯುತ್ತಿದ್ದು ಎಲ್ಲರೂ ಒಟ್ಟಾಗಿಯೇ ಮುಂದುವರಿಯೋಣ ಎಂದು ಸವಿತಾ ರೈ ಹೇಳಿದರು.
ಕಾರ್ಯನಿರತ ಪತ್ರಕರ್ತರನ್ನ ಹೊರತುಪಡಿಸಿದ್ರೆ ಇಲ್ಲಿ ಯಾರೂ ಇಲ್ಲ, ಕಾರ್ಯ ಮರೆತಂತ ಪತ್ರಕರ್ತರು ಇಲ್ಲಿ ಯಾರೂ ಇಲ್ಲ. ನಾವೆಲ್ಲರೂ ಕಾರ್ಯಾಚರಿಸುತ್ತಿರುವ ಕಾರ್ಯನಿರತ ಪತ್ರಕರ್ತರ ಸಂಘದವರು ನಾವು. ಹಾಗಾಗಿ ಸಂಘ ಮೂರು ವರ್ಷಗಳ ಕಾಲ ಯಶಸ್ವಿಯಾಗಿ ಮುನ್ನಡೆಸ್ಕೊಂಡು ಹೋಗುತ್ತೆ. ಅನೇಕ ಕಾರ್ಯಕ್ರಮಗಳನ್ನ, ಅನೇಕ ಒಳ್ಳೆ ಒಳ್ಳೆ ಚಿಂತನೆಗಳನ್ನ ಅನು ಕಾರ್ಯಪ್ಪ ಅವರು ಅವರ ಮನಸ್ಸಲ್ಲಿ ಆಲ್ರೆಡಿ ಇದೆ, ಏನೇನು ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತ ಹೇಳಿ. ಬಹುಶಃ ಈಗ ಕೆಲವು ಒಂದು ಕಾರ್ಯಕ್ರಮ ಈಗ ಅನಾವರಣ ಆಗುತ್ತೆ, ಅದನ್ನು ನಾನು ಈಗ ಹೇಳೋದಿಲ್ಲ. ಅರೆ ಯಶಸ್ವಿಯಾಗಿ ಸಂಘ ಮುನ್ನಡೆಸ್ಕೊಂಡು ಹೋಗುತ್ತೆ ಅಂತ ಹೇಳುವಂಥ ವಿಶ್ವಾಸ ನನಗಿದೆ. ಯಾಕೆ ಅಂತ ಹೇಳಿದ್ರೆ, ರಾಜ್ಯ ಸಂಘಕ್ಕೆ ಹೋದರೂ ಸಹ ಜಿಲ್ಲಾ ಸಂಘದಲ್ಲಿ ನಿರ್ದೇಶಕಿಯಾಗಿ, ಖಜಾಂಚಿಯಾಗಿ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ್ದೆ. ಅಧ್ಯಕ್ಷ ಸ್ಥಾನ ಬಿಡುವಾಗ ಎಲ್ಲರೂ ಹೇಳ್ತಾ ಇದ್ರು ನೋವಾಗ್ತದೆ, ನನಗೆ ಬಹಳ ಖುಷಿ ಅನಿಸ್ತಾ ಇದೆ. ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೇನೆ, ಆ ದೊಡ್ಡ ಜವಾಬ್ದಾರಿಯನ್ನ ತಲೆ ಮೇಲಿಂದ ಬಿಟ್ಟಾಗ ನನಗೆ ಬಹಳ ಪ್ರಾಮಾಣಿಕವಾಗಿ ನನಗೆ ಆ ಜವಾಬ್ದಾರಿನ ಬಿಟ್ಟಿದ್ದೇನೆ ಅಂತ ಹೇಳುವಂಥ ತೃಪ್ತಿ ಇದೆ. ಆ ಕೆಲಸವನ್ನ ಯಶಸ್ವಿಯಾಗಿ ನಿರ್ವಹಿಸಿದ್ದೇನೆ ಅಂತ ಹೇಳುವಂಥ ತೃಪ್ತಿ ಇದೆ. ಜೊತೆ ಜೊತೆಗೆ ಸಂಘ, ಕ್ಲಬ್ ಹಾಗೂ ಬ್ಯಾಂಕ್ ಯಶಸ್ವಿಯಾಗಿ ಮುನ್ನಡ್ಕೊಂಡು ಹೋಗ್ತಾ ಇದೆ ಅಂತ ಹೇಳುವುದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಸ್ಮರಿಸ್ತೇನೆ. ಯಾಕೆಂತೇಳಿ ನಾವೆಲ್ಲರೂ ಒಂದೇ ಸೂರಿನಡಿಯಲ್ಲಿ ಕೆಲಸ ಮಾಡುವವರು. ನಾನು ಪದೇ ಪದೇ ಹೇಳ್ತೇನೆ, ಟ್ರ ಸಂಘ ಮತ್ತೆ ಕ್ಲಬ್ ನಾವು ಒಂದೇ ನಾಣ್ಯದ ಎರಡು ಮುಖಗಳು ಅಂತ. ಅದೇ ರೀತಿ ಈಗ ಮೂರು ಜನ ನಾವು ಸೇರಿದ್ದೇವೆ, ಜೊತೆಗೆ ಬ್ಯಾಂಕ್ ಕೂಡ ಬಂದಿದೆ. ನಮ್ಮ ಬ್ಯಾಂಕ್ ಅಂತೇಳಿ ನಾನು ಯಾವತ್ತೂ ಎದೆ ತಟ್ಟಿ ಹೇಳುವಂಥವು, ನಮ್ಮ ಬ್ಯಾಂಕ್ ಅದು, ನಮ್ಮ ಬ್ಯಾಂಕ್ ಅದು, ನಾವು ನಮ್ಮ ಬ್ಯಾಂಕು ನಮ್ಮ ಬ್ಯಾಂಕ್ ಅಂತ ಹೇಳಿದ್ರೆ ಖಂಡಿತವಾಗಿ ನಮ್ಮ ಬ್ಯಾಂಕ್ ಆಗುತ್ತೆ. ಹಾಗಾಗಿ ಬ್ಯಾಂಕಲ್ಲೂ ಸಿಬ್ಬ ನಾವು ಬ್ಯಾಂಕಿನಲ್ಲಿ ಯಾರಿರೋರು ಕೂಡ ಪತ್ರಕರ್ತರೇ. ನಮ್ಮ ಸಂಘ ಸದೃಢವಾಗಿ ಬೆಳೆದಿದೆ, ನಾವು ಸದೃಢವಾಗಿ ಇದ್ದೇವೆ ಅಂತ ಹೇಳೋದಕ್ಕೆ ಬ್ಯಾಂಕೇ ಜೀವಂತ ಸಾಕ್ಷಿಯಾಗಿದೆ. ಹಾಗಾಗಿ ಸಂಘದ ಒಂದು ಒಳ್ಳೆ ತಂಡ ನಮ್ಮ ಜೊತೆಗಿದೆ.
ಬಹಳ ಯುವಕರ ಒಂದು ತಂಡ ತಮ್ಮಲ್ಲಿದೆ. ಬಹುಶಃ ಚುನಾವಣೆ ಆದಂಥ ಸಂದರ್ಭ ಪತ್ರಿಕಾ ಭವನದಲ್ಲಿ ಹಾಕಿದಂಥ ಆ ಬೋರ್ಡ್ ಏನಿದೆ, ಆ ಸ್ವಾಗತ ಪತ್ರಕರ್ತರ ಸಂಘ ಅವರೆಲ್ಲ ಸೇರಿ ಹಾಕಿದ್ದು ಒಂದು ರೀತಿ ಬಹಳ ಖುಷಿ ಕೊಡ್ತಾ ಇತ್ತು ನಮಗೆ. ಯಾರೂ ಹೇಳಿಲ್ಲ, ಯಾರೂ ಮಾಡಿಲ್ಲ. ಆ ಸ್ಟಾಫ್ ಎಲ್ಲ ಕುಣಿತಾ ಇದ್ದ, ಬೋರ್ಡ್ ಹಾಕ್ಬಿಡ್ತೇವೆ ಮೇಡಮ್, ಎಲ್ಲರ ಫೋಟೋ ಹಾಕ್ತೇವೆ ಅಂತೇಳಿದ್ರೆ, ಆ ಸಂಘ ಅಂತೇಳಿ ಬಂದಂಥ ಸಂದರ್ಭದಲ್ಲಿ ನಾವೆಲ್ಲರೂ ಎಷ್ಟು ಜವಾಬ್ದಾರಿಯಿಂದ ಕೆಲಸ ಮಾಡ್ತೇವೆ, ಅದೇ ಜವಾಬ್ದಾರಿ ನಮ್ಮಲ್ಲಿ ಇರಬೇಕು. ನಾವೆಲ್ಲ ಒಗ್ಗಟ್ಟಿನಿಂದ ಹೋಗುವ, ನಮ್ಮ ಒಗ್ಗಟ್ಟನ್ನು ಮುರಿಲಿಕ್ಕೆ ಯಾರಿಂದಲೂ ಸಾಧ್ಯನೂ ಇಲ್ಲ, ಸಾಧ್ಯ ಆಗೋದೂ ಇಲ್ಲ. ಏನು ನಾನು ಅಧ್ಯಕ್ಷರಾಗಿ ಹೋಗ್ತಾ ಇದ್ದೇನೆ ಅಂತಿಲ್ಲ, ಯಾವುದೇ ಸಂದರ್ಭದಲ್ಲಿ ಕೂಡ ಏನೇ ಆದರೂ ಕೂಡ ನಾನು ಅನುಕರ್ಯಪ್ಪನವರ ಜೊತೆ ಅವತ್ತೂ ಹೇಳಿದ್ದೇನೆ, ಇವತ್ತು ಹೇಳಿದ್ದೇನೆ, ಸಂಘದ ವಿಚಾರದಲ್ಲಿ ಗಟ್ಟಿ ಧ್ವನಿಯಾಗಿ ನಿಮ್ಮ ಜೊತೆಗೆ ಯಾವತ್ತೂ ಇರ್ತೇನೆ ಅಂತೇಳಿ. ಹಾಗಾಗಿ ಅದು ಏನು ಅವರು ನನಗೆ ಏಳು ವರ್ಷಗಳ ಕಾಲ ನನ್ನ ಜೊತೆಗೆ ಪ್ರಧಾನ ಕಾರ್ಯದರ್ಶಿಯಾಗಿ ತುಂಬ.
ಕೊಡಗಿನ ಪತ್ರಕರ್ತರು ಶಿಸ್ತಿಗೆ ಹೆಸರುವಾಸಿಯಾಗಿದ್ದು, ಎಲ್ಲ ಸಂದರ್ಭಗಳಲ್ಲೂ ಇತರ ಪತ್ರಕರ್ತರಿಗಿಂತ ಭಿನ್ನವಾಗಿದ್ದಾರೆ ಎಂದು ಕೊಡಗು ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಧರ್ಮಜ ಉತ್ತಪ್ಪ ಹೇಳಿದರು. ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಸರಿದಾರಿಯಲ್ಲಿ ಸಾಗಬೇಕಾದರೆ ಪತ್ರಿಕಾ ರಂಗದ ಜವಾಬ್ದಾರಿ ದೊಡ್ಡ ಮಟ್ಟದಲ್ಲಿದೆ. ಮಾಧ್ಯಮ ಸಂಸ್ಥೆ ನಡೆಸುವುದು ಸುಲಭದ ಮಾತಲ್ಲ. ಪತ್ರಕರ್ತರು ಇಂದಿಗೂ ಸಂಕಷ್ಟದಲ್ಲಿದ್ದಾರೆ. ಜಿಲ್ಲೆಯ ಸಮಸ್ಯೆಗಳ ಪರಿಹಾರಕ್ಕೆ ಪತ್ರಕರ್ತರು ದೊಡ್ಡ ಮಟ್ಟದ ಸಹಾಯ ಮಾಡುತ್ತಿದ್ದಾರೆ ಎಂದು ಧರ್ಮಜ ಉತ್ತಪ್ಪ ಶ್ಲಾಘಿಸಿದರು.
ಆದರೆ ಇವತ್ತಿನ ಒಂದು ಪ್ರಪಂಚದಲ್ಲಿ, ಇವತ್ತಿನ ಒಂದು ಸಂದರ್ಭದಲ್ಲಿ, ಇವತ್ತು ಇರುವ ಆಧುನಿಕತೆ ಮತ್ತು ಇವತ್ತಿನ ಕಾಂಪಿಟೇಷನ್ ಆಫ್ ಇದು ಅಂತ ಹೇಳ್ಬೇಕೇನಂದ್ರೆ ನಮ್ಮ ಜನ ಜೀವನ ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಇವತ್ತು ಎಲ್ಲವೂ ಕೂಡ ಒಂದು ಮಟ್ಟಿಗೆ ಒಂದು ಇದಕ್ಕೆ ಹೋಗಿದೆ. ಆ ಏನು ನಾವು ಅದರ ಪಾವಿತ್ರ್ಯತೆಯನ್ನು ಹೇಳಿದ್ದೋ ಆ ಪಾವಿತ್ರ್ಯದಲ್ಲಿ ಇಲ್ಲ. ಆದರೆ ಪತ್ರಕರ್ತರನ್ನ ನಾವು ಹತ್ತಿರದಿಂದ ನೋಡಿದಾಗ ಮತ್ತು ಇವತ್ತು ಕೆಲವಾರು ದೇಶದ ಮಟ್ಟಿಗೆ ರಾಜ್ಯ ಮಟ್ಟದಲ್ಲಿರುವಂತಹ ಸುದ್ದಿವಾಹಿನಿಗಳು, ಪತ್ರಕ ಇದು ಇದನ್ನು ನೋಡಿದಾಗ ಇದರಲ್ಲಿ ಒಂದು ಪತ್ರಿಕೆ ನಡೆಸೋದು, ಪತ್ರಿಕೆ ಸುದ್ದಿವಾಹಿನಿ ನಡೆಸೋದು ಕೂಡ ಅದು ಸುಲಭದಲ್ಲ. ಆದರೂ ಕೆಲವೊಂದು ಮೇಲೆ ಇರ್ತವೆ, ಕೆಲವೊಂದು ಕೆಳಗೆ ಬೀಳ್ತದೆ. ಸೊ ಹಾಗೆ ಜಿಲ್ಲೆ ಮಟ್ಟಗಳು ಕೂಡ ಕೆಲವಾರು ಪತ್ರಿಕೆಗಳು ಕೂಡ ಬಂದು, ಆದರೆ ಆ ಪತ್ರಕರ್ತನ ಒಂದು ಪರಿಸ್ಥಿತಿ ಏನಂತ ಹೇಳೋದಕ್ಕೆ ನಾನು ಇವತ್ತು ಹೇಳ್ತಿರುವಂಥ ವಿಚಾರ. ಕೆಲವು ಪತ್ರಿಕೆಗಳು ಇವತ್ತು ನಾನು ಶಕ್ತಿ ಪತ್ರಿಕೆ ಒಂದೇ ತುಂಬ ಉತ್ತಮವಾಗಿ ಒಂದು ಅದೇನೋ ಅವರ ಯಾವ ರೀತಿ ಅಂತ ಗೊತ್ತಿಲ್ಲ, ಅವರಿಗೆ ಬೇರೆ ಬೇರೆ ಥರದ ಉದ್ಯಮ ಬಿಸ್ನೆಸ್ ಇರ್ಬೋದು, ಒಂದು ಶಕ್ತಿ ಒಂದು ಇವತ್ತು ಜಿಲ್ಲೆಯಲ್ಲಿ ನಡೀತಿದೆ. ಆದರೆ ಬೇರೆ ಎಲ್ಲ ಪತ್ರಿಕೆಗಳನ್ನು ನೋಡಿದ್ರೆ ನಾವು ಕಾಣುವಾಗ ನಾವು ಹೇಳೋದು ಬರೀ ಸುಲಭ ಇರ್ಬೋದು, ಆದರೆ ಪತ್ರಕರ್ತರು ಪತ್ರಿಕೆಯ ಒಂದು ವ್ಯವಸ್ಥೆ ನಡೆಸೋರು, ಆ ಪತ್ರಿಕೆಗಳು ಎಲ್ಲವೂ ಕೂಡ ನಾನು ಕಂಡ ಮಟ್ಟಿಗೆ ಕೆಲವಾರು ಪತ್ರಿಕೆಗಳನ್ನ ಹಳೆ ಸುಮಾರು ಕಾಲದಲ್ಲಿ ನೋಡಿದ್ದೀನಿ, ಎಲ್ಲೂ ಕೂಡ ಯಾರು ಕೂಡ ತುಂಬ ತಲೆ ಎತ್ತಲಿಕ್ಕಾಗಿಲ್ಲ. ಮತ್ತು ಅವರು ಆರ್ಥಿಕವಾಗಿ ಕೂಡ ನಾವು ಕಾಣ್ತಾ ಇದೀವಿ, ಅವರು ಸಫಲರಾಗಿಲ್ಲ.
ಅದೇ ರೀತಿ ಇವತ್ತು ನಾನು ಜಿಲ್ಲೆಯಲ್ಲಿರುವಂಥ ಎಲ್ಲ ಪತ್ರಿಕೆಯನ್ನ ನಾನು ಜಿಲ್ಲೆ ಮಟ್ಟದಲ್ಲಿ ಹೇಳ್ಬೇಕಂದ್ರೆ ಭಾರಿ ಹತ್ತಿರದಿಂದ ನಾನು ನೋಡ್ತಿದ್ದೀನಿ. ಇದನ್ನು ನಾನು ಮುಖಾಸ್ತುತಿಗೆ ಹೇಳೋದಲ್ಲ ಅಥವಾ ನಾನೇನೋ ಒಂದು ಇದಕ್ಕೆ ಹೇಳೋದಲ್ಲ, ಆದರೆ ಕೊಡಗಿನ ಒಂದು ಪತ್ರಿಕೆಯಲ್ಲಿ ಭಾರಿ ಒಂದು ಅತ್ಯುತ್ತಮವಾದ ಒಂದು ಶಿಸ್ತು ಕೂಡ ಇದೆ. ನಾನು ಇದನ್ನು ಯಾಕೆಂದರೆ ನಾನು ಕೂಡ ಕಳೆದ ಹಲವಾರು ವರ್ಷಗಳಿಂದ ರಾಜಕೀಯದಲ್ಲಿ ಕೆಲಸ ಮಾಡ್ತಿದ್ದೇನೆ. ರಾಜಕೀಯ ಕೆಲಸ ಮಾಡುವಾಗ ಇವತ್ತಿನ ಒಂದು ವ್ಯವಸ್ಥೆಯಲ್ಲಿ ಎಲ್ಲವೂ ಕೂಡ ಆರ್ಥಿಕವಾಗಿ ಬೇಕಾಗಿದೆ, ಹಣವೇ ಬೇಕಾಗ್ತದೆ. ಆದರೆ ಈ ಸಂದರ್ಭದಲ್ಲಿ ನಾನು ಈ ಚುನಾವಣೆ ಸಮಯ ಎಲ್ಲ ಸಂದರ್ಭಗಳು ಕೂಡ ನಾವು ನಾವು ಪತ್ರ ನಮ್ಮ ಕೊಡಗಿನ ಪತ್ರಕರ್ತರು ನಾವು ಏನಾದರೂ ಒಂದು ನೆರವು ಅಥವಾ ಸಂದರ್ಭದಲ್ಲಿ ಒಂದು ನಮ್ಮ ಪ್ರಚಾರಕ್ಕೆ ಅಂತ ಹೇಳಿದ್ರು ಕೂಡ ನಾನು ಕರೆದು ಕೆಲವಾರು ಸಂದರ್ಭ ನೋಡಿದಾಗ ಯಾರೂ ಕೂಡ ಬೇಡ ಅದು ಇದು ಅಂತ ಹೇಳುವ ಒಂದು ರೀತಿಯ ಒಂದು ಮುಕ್ತವಾದ ಒಂದು, ನಾನು ಅದನ್ನು ನನ್ನ ಹೃದಯಪೂರ್ವಕವಾಗಿ ಹೇಳೋದು, ನಾನು ಕೊಡಗಿನಲ್ಲಿ ಈ ಥರದ ಅಂತ ಹೇಳೋದು ನಾನು ಕಂಡಿಲ್ಲ. ಯಾರೂ ಕೂಡ ನಮ್ಮನ್ನು ಒಂದು ಇದು ಮಾಡೋದಿಲ್ಲ. ಯಾಕೆ ನಾನು ಈ ಮಾತು ಹೇಳ್ತಿದ್ದೀನಿ ಅಂದರೆ, ಇವತ್ತು ಪತ್ರಕರ್ತರ ಜೀವನ ಅಂತ ಹೇಳೋದು ಇವತ್ತಿನ ಒಂದು ಆರ್ಥಿಕ ಮತ್ತು ಇವತ್ತಿನ ಒಂದು ಕಾಂಪಿಟೇಷನ್ ಆಫ್ ಆಧುನಿಕತೆಯಲ್ಲಿ ಇವತ್ತು ವ್ಯವಸ್ಥೆ.
ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ನೂತನ ಅಧ್ಯಕ್ಷ ಬಾಚರಣಿಯಂಡ ಅನು ಕಾರ್ಯಪ್ಪ ಸಂಘದಿಂದ ಪ್ರತಿ ತಿಂಗಳು ವಿಭಿನ್ನ ಕಾರ್ಯಕ್ರಮ ಆಯೋಜಿಸಲು ನಿರ್ಧರಿಸಲಾಗಿದೆ ಎಂದರು. ಸಂಘದ ಎಲ್ಲ ಸದಸ್ಯರಿಗೂ ಆರೋಗ್ಯ ವಿಮೆ ಮಾಡಿಸಲು ಶ್ರಮಿಸಲಾಗುತ್ತಿದೆ ಎಂದು ಅನು ಕಾರ್ಯಪ್ಪ ಹೇಳಿದರು.
ಈ ಸಂದರ್ಭ ನಾನು ಒಂದು ಪತ್ರಿಕೆಯಿಂದ ಸದಸ್ಯತ್ವ ಬೇಕಂತ ಅರ್ಜಿ ಹಾಕಿದ್ದೆ. ಆಗ ಅಡ್ಡಂಡ ಕಾರ್ಯಪ್ಪನವರು ಅಧ್ಯಕ್ಷರಾಗಿದ್ದರು. ಅರ್ಜಿ ಹಾಕಿ ಎಲ್ಲರಿಗೂ ಕಾರ್ಡ್ ಬಂತು, ನನಗೆ ಕಾರ್ಡೇ ಬಂದಿಲ್ಲ. ಮತ್ತೆ ಪತ್ರಿಕೆಯವರನ್ನು ಕೇಳುವಾಗ ನೀವು ಅಧ್ಯಕ್ಷನ ಒಂದು ಮಾತು ಕೇಳಿ ಅಂತ ಆಯಿತು. ಅಧ್ಯಕ್ಷನ ಕೇಳುವಾಗ ನಿಮ್ಮ ಅರ್ಜಿನೇ ಬಂದಿಲ್ಲ ಇಲ್ಲಿಗೆ ಅಂತ ಆಯಿತು. ಅಲ್ಲಿ ಅರ್ಜಿನೂ ಇಲ್ಲ, ದುಡ್ಡೂ ಇಲ್ಲ, ನಮಗೆ ಕಾರ್ಡ್ ಸಿಕ್ಕಿಲ್ಲ. ಈಗ ಅದೇ ಸ್ಥಾನದಲ್ಲಿ ನಾನಿದ್ದೇನೆ. ಅಂದರೆ ಅದೇ ಅಧ್ಯಕ್ಷ ಸ್ಥಾನದಲ್ಲಿ ಅವ್ರು ಯಾರು ರಿಜೆಕ್ಟ್ ಮಾಡಿದ್ರು ಅಲ್ಲ, ಪತ್ರಿಕೆಯವರು ಅರ್ಜಿ ಕೊಟ್ಟಿಲ್ವೋ ಏನಂತ ಗೊತ್ತಿಲ್ಲ. ಆ ಸ್ಥಾನಕ್ಕೆ ನಾನು ಆ ಸ್ಥಾನವನ್ನು ಅಲಂಕರಿಸಿದ್ದೇನೆ ಅಂತ ಹೆಮ್ಮೆ ನನಗಿದೆ ಇವತ್ತು. ಮತ್ತೆ ಯಾವತ್ತೂ ನಾನು ಹುದ್ದೆಯನ್ನು ಹುಡ್ಕೊಂಡು ಹೋಗಿಲ್ಲ, ಆ ಹುದ್ದೆ ಬೇಕು ಈ ಹುದ್ದೆ ಬೇಕಂತ ಹೇಳಿ. ಆ ಹುದ್ದೆ ಅದಾಗೆ ಬಂದಿರುವಂಥದ್ದು. ಮೊದಲ ಬಾರಿಗೆ ಪ್ರಧಾನ ಕಾರ್ಯದರ್ಶಿ ಎರಡು ಸಾವಿರದ ಹದಿನೆಂಟರಲ್ಲಿ ಪ್ರಧಾನ ಕಾರ್ಯದರ್ಶಿ ಆಗಿದ್ದಾಗ ನನ್ನ ವಿರುದ್ಧವಾಗಿ ಯಾರೂ ಅಲ್ಲಿ ನಾಮಪತ್ರ ಸಲ್ಲಿಕೆ ಮಾಡಿಲ್ಲ, ಅವಿರೋಧವಾಗಿ ಆಯ್ಕೆ ಆಯಿತು. ಮೊದಲ ಬಾರಿಗೆ ಆಯ್ಕೆ ಆಗಿದ್ದಾಗ ಅವಿ ನಂದು ಒಬ್ಬಂದು ಮಾತ್ರ ಅವಿರೋಧ ಆಯ್ಕೆ, ಬಾಕಿ ಎಲ್ಲ ಚುನಾವಣೆ ನಡೆಯಿತು. ಈ ಸಂದರ್ಭ ಅಲ್ಲಿ ಚುನಾವಣೆ ಕಾವು ಕೂಡ ಇತ್ತು ಪತ್ರಿಕಾ ಭವನದಲ್ಲಿ. ಈ ಚುನಾವಣೆ ಆದಾಗ ಎಲ್ಲರೂ ಬಂದು ಎಲ್ಲರಿಗೂ ಹೂಮಾಲೆ ಹಾಕೋದು ಜೋರು, ಅಪ್ಪಿಕೊಳ್ಳೋದೇನು, ಹೂಮಾಲೆ ಹಾಕೋದೇನು. ನಾನು ಅವಿರೋಧ ಆಯ್ಕೆ ಅಂತ ಹೇಳಿ ಒಂದು ಸೈಡಲ್ಲಿ ನನ್ನ ಯಾರು ಕ್ಯಾರೇ ಮಾಡಿಲ್ಲ. ಆಗ ಸುವರ್ಣ ಮಂಜು ಮಂಜುನಿದ್ದಾರೆ, ಅವರು ಕೊನೆಗೆ ಒಂದು ನಿಮಗೆ ಹೂಮಾಲೆ ಸಿಗ್ತದಲ್ಲ ಅಂತೇಳಿ ಒಂದು ಹೂಮಾಲೆ ತಂದು ಹಾಕಿದ್ರು. ಅದು ನೋಡುವಾಗ ಎಲ್ಲ ಎಳ್ದಾಡಿ ಬರೀ ದಾರ ಇದೆ, ಹೂವೇ ಇಲ್ಲ, ಬರೀ ದಾರ ಒಂದಿದೆ. ನಂತರ ಎರಡನೇ ಬಾರಿಗೆ ಚುನಾವಣೆ ನಡೆಯಿತು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ. ಆವಾಗ ಮತ್ತೆ ಮರು ಚುನಾ ನಾವು ಎರಡನೇ ಬಾರಿಗೆ ಸ್ಪರ್ಧೆ ಮಾಡಿರುವಂಥದ್ದು. ಆದ್ದರಿಂದ ನನ್ನ ವಿರುದ್ಧ ನಾಮಪತ್ರ ಹಾಕಿದ್ರು, ಆದರೂ ಗೆಲುವು ನನ್ನದೇ ಆಯಿತು. ಈ ಸಂದರ್ಭ ಕೂಡ ಅಷ್ಟೇ, ಎಲ್ಲರೂ ಅಪ್ಪಿಕೊಳ್ಳೋದು, ಹೂವು ಹಾಕೋದೆಲ್ಲ ಮಾಡ್ತಾ ಇದ್ರು. ಆಗ ಮಂಜು ಎಚ್ ಎಂ ಸುವರ್ಣ ಮೊದಲೇ ಬಂದು ನನಗೆ ಹೂವಿನ ಹಾರ ಹಾಕ್ಬಿಟ್ಟ, ಈ ಹೂವಿನ ಹಾರ ನಿಮಗೆ ಇರಲಿ ಅಂತ ಹೇಳಿ ನಿಂತರು. ನಾನು ಹೋಗಿ ಸೈಡಲ್ಲಿ ನಿಂತ್ಕೊಂಡೆ, ಯಾಕಂದ್ರೆ ಮತ್ತೆ ಎಳ್ದಾಡಿ
ದಾರವನ್ನು ಉಳ್ಕೊಂಡ್ಬಿಟ್ರೆ ಕಷ್ಟ ಅಂತೇಳಿ ಫೋಟೋಗೆ ಬೇಕಲ್ಲ, ಹಂಗಾಗಿ ಸೈಡಲ್ಲಿ ಹೋಗಿ ನಿಂತ್ಕೊಂಡೆ. ಹಾಗೆ ಈಗ ಆ ರೀತಿ ನಾನು ಪ್ರಧಾನ ಕಾರ್ಯದರ್ಶಿಗೆ ಏಳು ವರ್ಷ ಪೂರೈಸಿದ್ದೇನೆ. ಈಗ ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಎಲ್ಲರೂ ನನ್ನ ಸದಸ್ಯರು ಸೇರಿ ಆಯ್ಕೆ ಮಾಡಿದ್ದಾರೆ, ಯಾರು ಕೂಡ ಸ್ಪರ್ಧೆ ಮಾಡಿಲ್ಲ. ಅಂದರೆ ನಾನು ಕೇಳಿಲ್ಲ ಅಧ್ಯಕ್ಷ ಬೇಕು, ನಾನು ಅಧ್ಯಕ್ಷ ಆಗ್ತೀನಿ ಅಂತ ಹೇಳಿ ಎಲ್ಲಿಯೂ ಹೇಳೇ ಇಲ್ಲ. ನಾಮಪತ್ರ ಸಲ್ಲಿಕೆ ಮಾಡಿದಾಗ ಗೊತ್ತಾಗಿದ್ದು ನಾನು ಅಧ್ಯಕ್ಷ ಸ್ಥಾನಕ್ಕೆ ಆಗ್ತಾ ಇದ್ದೀನಿ ಅಂತ ಹೇಳುವಂಥದ್ದು. ಅದರಿಂದ ಎಲ್ಲರೂ ಅವಿರೋಧವಾಗಿ, ನಾನು ನಾನು ಮಾತ್ರ ಅಲ್ಲ, ನಾನು ಸೇರಿದಂತೆ ಎಲ್ಲ ಆಡಳಿತ ಮಂಡಳಿಗೆ ಅವಿರೋಧಕ್ಕೆ ಅವಿರೋಧವಾಗಿ ಆಯ್ಕೆ ಆಗೋದಕ್ಕೆ ಸಹಕರಿಸಿದ ಎಲ್ಲರಿಗೂ ನನ್ನ ಪತ್ರಕರ್ತ ಕುಟುಂಬದ ಎಲ್ಲ ಮಿತ್ರರಿಗೂ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಮತ್ತು ನಮ್ಮ ಈಗ ಮುಂದಿನ ಕಾರ್ಯಕ್ರಮ ಅಂದರೆ ಈಗ ಪ್ರತಿ ತಿಂಗಳು ಒಂದೊಂದು ಕಾರ್ಯಕ್ರಮ ಮಾಡ್ಬೇಕಂತೇಳಿ ನಾವೊಂದು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ನಮ್ಮ ಪತ್ರಕರ್ತರಿಗೆ ಯಾವುದೇ ಅನುಕೂಲ ಇಲ್ಲ, ಅವರಿಗೆ ಸಹಕಾರ ಇಲ್ಲ, ಮತ್ತು ಏನೇ ಅನಾರೋಗ್ಯ ಸಮಸ್ಯೆ ಆಗುತ್ತೆ ಅಂತೇಳಿ ಆಗಾಗ ಕೂಗು ಕೇಳಿ ಬರ್ತಾ ಇತ್ತು. ಆದ್ದರಿಂದ ಮುಂದಿನ ಡಿಸೆಂಬರ್ ತಿಂಗಳಲ್ಲಿ ನಾನು ಪತ್ರಕರ್ತರಿಗೆ ಒಂದು ಮೆಡಿಕಲ್ ಇನ್ಶೂರೆನ್ಸನ್ನು ಮಾಡಿಸ್ತಾ ಇದ್ದೇನೆ. ಸಂಘದಿಂದ ಎಲ್ಲ ನೂರ ಹದಿನಾರು ಸದಸ್ಯರಿಗಾಗಿ ಮೆಡಿಕಲ್ ಆಕ್ಸಿಡೆಂಟ್ ಇನ್ಶೂರೆನ್ಸ್ ಹೇಳಿ ಈಗ ಮುಂದಿನ ತಿಂಗಳೇ ಅದನ್ನು ಹದಿನೈದು ದಿವಸದೊಳಗೆ ಆ ಕಾರ್ಯಕ್ರಮ ನಡೆಯುತ್ತೆ.
ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಬಾಚರನೆಂಡ ಅನು ಕಾರ್ಯಪ್ಪ ಅಧ್ಯಕ್ಷತೆ ವಹಿಸಿದ್ದರು. ವೇದಿಕೆಯಲ್ಲಿ ಕೊಡಗು ಪ್ರೆಸ್ ಕ್ಲಬ್ ಅಧ್ಯಕ್ಷ ಬೊಳ್ಳಜಿರ ಅಯ್ಯಪ್ಪ, ಕುಶಾಲನಗರ ತಾಲೂಕು ಅಧ್ಯಕ್ಷ ಚಂದ್ರಮೋಹನ್, ವಿರಾಜಪೇಟೆ ತಾಲೂಕು ಅಧ್ಯಕ್ಷ ರಜಿತ್ ಕುಮಾರ್, ಪೊನ್ನಂಪೇಟೆ ತಾಲೂಕು ಅಧ್ಯಕ್ಷ ಕಿಶೋರ್ ನಾಚಪ್ಪ ಮತ್ತು ಸೋಮವಾರಪೇಟೆ ತಾಲೂಕು ಅಧ್ಯಕ್ಷ ವಿಶ್ವ ಕುಂಬೂರು ಹಾಜರಿದ್ದರು.